ಎಲ್ರಿಗೂ ನಮಸ್ತೆ, ಕೆ ಕೆ ನ್ಯೂಸ್ ಕನ್ನಡಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಆರ್ ಜೆ ಇಂದ್ರ. ತಡರಾತ್ರಿ ಸುರಿದ ಭಾರೀ ಮಳೆಯಿಂದಾಗಿ ಮಾರಣಕಟ್ಟೆ ಶ್ರೀ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಬ್ರಹ್ಮಕುಂಡ ನದಿಯು ಉಕ್ಕಿ ಹರಿದ ಕಾರಣದಿಂದಾಗಿ ದೇವಸ್ಥಾನ ಹೊರಾಂಗಣ ಮತ್ತು ಒಳಾಂಗಣದಲ್ಲಿ ನೀರು ತುಂಬಿಕೊಂಡಿದೆ. ಈ ವರ್ಷ ಸತತವಾಗಿ ಎಲ್ಲ ಭಾಗಗಳಲ್ಲೂ ಅಧಿಕ ಪ್ರಮಾಣದಲ್ಲಿ ಮಳೆಯಾಗಿದ್ದು, ಈ ಕಾರಣದಿಂದಾಗಿ ಎಲ್ಲ ನದಿಗಳು ಉಕ್ಕಿ ಹರಿದಿದ್ದು, ಕರಾವಳಿಯ ನಾನಾ ಭಾಗಗಳು ಮುಳುಗಡೆಗೊಂಡಿದ್ದು ಬಹಳ ಸಂಕಷ್ಟಕ್ಕೀಡಾಗಿದೆ. ಬೈಂದೂರು ತಾಲೂಕಿನ ಕಿರಿಮಂಜೇಶ್ವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಾಗೂರಿನ ಬಾವಿ ಒಂದರಲ್ಲಿ ಮಂಗಳವಾರ ಮೊಸಳೆ ಪ್ರತ್ಯಕ್ಷವಾಗಿದೆ. ಉಡುಪರ ಮನೆಗೆ ಸೇರಿದಂತಹ ಬಾವಿ ಇದಾಗಿದ್ದು, ವಿವಿಧ ಇಲಾಖೆಗಳು ಕಾರ್ಯಾಚರಣೆ ನಡೆಸುತ್ತಿದ್ದು, ಸಿಸಿ ಕ್ಯಾಮೆರಾ ಮುಖಾಂತರ ಮೊಸಳೆಯ ಚಲನವಲನಗಳ ಬಗ್ಗೆ ನಿಗಾ ವಹಿಸಲಾಗಿತ್ತು. ಮೊಸಳೆ ಬಾವಿಯಲ್ಲಿ ಇರುವ ಮಾಹಿತಿ ಸಿಕ್ಕಿದಂತೆ ಸಾವಿರಾರು ಜನರು ಮೊಸಳೆ ನೋಡಲು ಮುಗಿಬಿದ್ದಿದ್ದರು. ಪೊಲೀಸ್ ಬಿಗಿ ಭದ್ರತೆಯೊಂದಿಗೆ ಮೊಸಳೆ ಹಿಡಿಯಲು ರಾತ್ರಿ ಇಡೀ ವಿವಿಧ ಇಲಾಖೆಗಳ ಕಾರ್ಯಾಚರಣೆ ನಡೆಸಿ ಸಿಸಿ ಕ್ಯಾಮೆರಾದ ಮುಖಾಂತರ ಮೊಸಳೆಯ ಓಡಾಟವನ್ನು ಗಮನಿಸಿ ಬಲೆಯ ಮುಖಾಂತರ ಸುರಕ್ಷಿತವಾಗಿ ಬಾವಿಯಿಂದ ತೆಗೆಯಲಾಯಿತು. ತದನಂತರ ಮೊಸಳೆಯನ್ನು ಸುರಕ್ಷಿತವಾಗಿ ನದಿ ನೀರಿಗೆ ಬಿಡಲಾಯಿತು. ಇದಿಷ್ಟು ಈ ದಿನದ ಸುದ್ದಿ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಕೆ ಕೆ ನ್ಯೂಸ್ ಕನ್ನಡ. ಇದು ನಿರಂತರ ಯಾನ.